ನಮಸ್ಕಾರ ಬಂಧುಗಳೇ, ನೀವಿವತ್ತು ನೋಡ್ತಾ ಇರೋದು ಐವತ್ತೈದು ಪಾಯಿಂಟ್ ಆರು ಎರಡು ಕೋಟಿ ವೆಚ್ಚದ ರಸ್ತೆಯ ಕತೆ ವ್ಯಥೆಯನ್ನು. ಹಿಂದಿನ ಎರಡು ವಿಡಿಯೋಗಳಲ್ಲಿ ಧರೆ ಕುಸಿತಾ ಇರುವುದು, ಧರೆಯಿಂದ ಗುಡ್ಡದಿಂದ ಬಂದಿರುವಂಥ ಬಂಡೆಗಳನ್ನು ತೋರಿಸಿದ್ವಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ದೊಡ್ಡ ದೊಡ್ಡ ಬಂಡೆಗಳು. ನಮ್ಮ ಕುರುವಳ್ಳಿ ಮತ್ತು ಬಾಳೆಬೈಲು ಸಂಪರ್ಕ ರಸ್ತೆ ಏನಿದೆ ಅಂದರೆ, ಬಾಳೆಬೈಲಿಂದ ನೇರವಾಗಿ ನಾವು ಕೊಪ್ಪಕ್ಕೆ ಹೋಗಲಿಕ್ಕೆ ಸಂಪರ್ಕ ರಸ್ತೆ, ಬೈಪಾಸ್ ಅಂತ ಕೂಡ ಹೇಳ್ಬೋದು ಇದನ್ನು. ಈಗ ನೋಡಿ ಯಾವ ಸ್ಥಿತಿಯಲ್ಲಿದೆ ಅಂತ. ಎರಡು ಕಡೆಯೂ ಧರೆ ತೆರೆದಿದೆ. ರಸ್ತೆ ಯಾವುದು, ಧರೆ ಯಾವುದು ಅಂತ ಗೊತ್ತಾಗದಿರುವ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಮೇಲೆ ಬಲ ಮತ್ತು ಎಡಭಾಗದ ಧರೆಗಳು. ನಿಜವಾಗ್ಲೂ ಮೊನ್ನೆ ಹೋದ ಸಾರಿ ನಿಮಗೆ ವಿಡಿಯೋ ತೋರಿಸಿದಾಗ ಇನ್ನೂ ಕುಸಿಯುವ ಹಂತದಲ್ಲಿತ್ತು, ಕುಸಿಯಬಹುದು ಅಂಥೇಳಿ ನಾವು ನೀವೆಲ್ಲ ಯೋಚನೆ ಮಾಡಿದ್ವಿ. ಆ ಯೋಚನೆ ಯಾರಿಗೆ, ಆ ಕೆಟ್ಟ ಯೋಚನೆಗಳು ಬಂದಾಗ ಅದು ನಿಜ ಆಗತ್ತೆ ಅಂತ ಹೇಳೋದಕ್ಕೆ ಇದೇ ಉದಾಹರಣೆ ಇರಬಹುದು. ಕಾಣಿಸ್ತಾ ಇದೆ ನೋಡಿ, ಎರಡೂ ಭಾಗದ ಧರೆಗಳು ಕುಸಿದು ಎಲ್ಲ ರಸ್ತೆಗಳು ಅಧ್ವಾನ ಆಗಿ ಹೋಗಿದೆ. ರಸ್ತೆಗಳು ಬಿರುಕು ಬಿಟ್ಟಿದೆ, ಸಿಂಕ್ ಆಗಿದೆ. ಒಟ್ಟಿನಲ್ಲಿ ಈ ಭಾಗದಲ್ಲಿ ಈಗ ಸದ್ಯಕ್ಕಂತೂ ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಲ್ಲುಗಳು ಈಗಾಗಲೇ ರಸ್ತೆಯ ಒಂದು ಭಾಗದಲ್ಲಿ ಬಿದ್ದಿದೆ. ತೆರವು ಕಾರ್ಯ ನಡೀತಾ ಇದೆ. ಮಳೆ ಕೂಡ ಈಗ ಸ್ವಲ್ಪ ಮಟ್ಟಿಗೆ ತಗ್ಗಿದೆ.
ನ್ಯಾಷನಲ್ ಎನ್ನುವ ಪ್ರತಿಷ್ಠಿತ ಸಂಸ್ಥೆ ಇದನ್ನು ಎರಡು ವರ್ಷಗಳ ಹಿಂದೆ ಶುರು ಮಾಡಿತ್ತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಈ ಎರಡು ವಿಡಿಯೋಗಳಲ್ಲಿ ಕೂಡ ನಾವು ಎಲ್ಲೆಲ್ಲಿ ಅವೈಜ್ಞಾನಿಕ ಕಾಮಗಾರಿಗಳು ಆಗಿದೆ ಅದನ್ನು ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಿದ್ವಿ. ಮಳೆಯ ಕಾರಣದಿಂದ ಅದನ್ನು ಮಾಡಲಿಕ್ಕೆ ಆಗದೇ ಇರ್ಬೋದು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಕೆಳಭಾಗದಿಂದ ನಾವು ತೋರಿಸ್ತಾ ಇರೋ ಒಂದು ದೃಶ್ಯ. ಇದೇ ಭಾಗದಲ್ಲಿ ನೀವು ನಡ್ಕೊಂಡು ಹೋಗಿರ್ಬೋದು ಅಥವಾ ವೆಹಿಕಲ್ನಲ್ಲಿ ಹೋಗಿರ್ಬೋದು. ಅಕ್ಷರಶಃ ಎರಡೂ ರಸ್ತೆಗಳು, ಅಂದರೆ ಆ ಭಾಗದ ರಸ್ತೆ ಈ ಭಾಗದ ರಸ್ತೆಗೆ ಸಂಪರ್ಕವೇ ಇಲ್ಲ. ಅಲ್ಲಿ ಕಾಣಿಸ್ತಾ ಇದೆ ಇಟ್ಯಾಚಿ ಮತ್ತು ಲಾರಿಗಳು ನಿಂತ್ಕೊಂಡು ಕಾಮಗಾರಿಗಳನ್ನು ಪ್ರಾರಂಭ ಮಾಡಲಿಕ್ಕೆ ಕಾಯ್ತಾ ಇದ್ದಾವೆ. ಆದರೆ ಒಂದು ದುರದೃಷ್ಟ ಏನು ಅಂದರೆ, ಮಳೆ ಬಿಟ್ಟಿದ್ರೂ ಕೂಡ ಇನ್ನೂ ಧರೆ ಜರುಗುವ ಸಾಧ್ಯತೆ ಇದೆ ಎಂಬುದು ತಜ್ಞರ ಅಭಿಮತ. ಈ ಥರದ ಅವೈಜ್ಞಾನಿಕ ಕಾಮಗಾರಿಗಳನ್ನು ಬೇರೆ ಯಾವುದಾದ್ರೂ ಬಡಪಾಯಿ ಕಾಮಗಾರಿ ಗುತ್ತಿಗೆದಾರ ಮಾಡಿದರೆ ಸಾರ್ವಜನಿಕವಾಗಿ ತುಂಬ ಟೀಕೆಗೆ ಗುರಿಯಾಗ್ತಾ ಇದ್ರು. ಆದರೆ ಈ ಕಾಮಗಾರಿ ಮಾಡಿರೋದು ನ್ಯಾಷನಲ್ ಅನ್ನುವ ಸಂಸ್ಥೆ, ಅದ್ರ ವಿರುದ್ಧ ಮಾತಾಡಲಿಕ್ಕೆ ಖಂಡಿತ ಸಾರ್ವಜನಿಕವಾಗಿ ಕೆಲವರಿಗೆ ಸಾಧ್ಯ ಇಲ್ಲದೆ ಇರ್ಬೋದು. ಆದರೆ ಐವತ್ತೈದು ಕೋಟಿ ಸಾರ್ವಜನಿಕರ ಹಣ, ಪ್ರಶ್ನೆ ಮಾಡಬೇಕಾಗಿದ್ದು ಪ್ರತಿಯೊಬ್ಬ ಸಾರ್ವಜನಿಕರ ಕರ್ತವ್ಯ. ಇಂಜಿನಿಯರ್ಗಳು ಅಂತ ಒಂದಷ್ಟು ಜನ ಇರ್ತಾರಲ್ವಾ, ಅದು ಸರ್ಕಾರದಲ್ಲೂ ಇರ್ತಾರೆ ಈ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಲಿಕ್ಕೆ, ಹಾಗೂ ಆ ಸಂಸ್ಥೆಯಲ್ಲೂ ಇರ್ತಾರೆ ಅಂತ ಭಾವಿಸ್ತೀನಿ. ಬೇಸಿಕ್ ಕಾಮನ್ ಸೆನ್ಸ್ ಅಂತ ಒಂದಿರುತ್ತೆ. ಈ ಗುಡ್ಡಗಳು ಜರಿಯುವ ಸಾಧ್ಯತೆಗಳು ಮಲೆನಾಡಿನಲ್ಲಿ ತುಂಬ ಇದೆ ಅಂತ ಹೇಳಿ ಮೊದಲಿಂದನೂ ಒಂದು ಸಂದೇಶವನ್ನು ಕಳಿಸ್ತಾ ಇದೆ. ಆದರೂ ಕೂಡ ಅದ್ರ ಬಗ್ಗೆ ಮುಂಜಾಗ್ರತೆ ವಹಿಸದೆ ಈ ಥರದ ಕಾಮಗಾರಿಗಳನ್ನು ಹೆಚ್ಚು ಹೆಚ್ಚು ಮಾಡ್ತಾ ಇರೋದು ನಿಜಕ್ಕೂ ಮಲೆನಾಡಿಗೆ ಆತಂಕದ ಸಂಗತಿ ಹೌದು. ಮೇಲ್ಸೇತುವೆ ಭಾಗದಿಂದ ಹೇಗೆ ಕಾಣುತ್ತೆ ನೋಡಿ. ಇದು ಕುರುವಳ್ಳಿ ಭಾಗದಿಂದ ಸೇತುವೆಗೆ ಸಂಪರ್ಕ ಕಲ್ಪಿಸುವ ರಸ್ತೆ. ಇಲ್ಲಿ ಈ ರೀತಿಯ ಚಿತ್ರಣ ನಮಗೆ ಕಾಣುತ್ತೆ. ವಿದ್ಯುತ್ ಕಂಬಗಳು ಏನಿದ್ವು ಅದರ ಮೇಲ್ಭಾಗಕ್ಕೆ ಬಂಡೆಗಳು ಬಂದು ಬಿದ್ದಿದೆ, ರಸ್ತೆಗಳು ಸಿಂಕ್ ಆಗಿದೆ. ಜೊತೆಗೆ ಎರಡು ರಸ್ತೆಯ ಮಧ್ಯದಲ್ಲಿ ಬಂಡೆ ಕಲ್ಲುಗಳು ಮತ್ತು ಮಣ್ಣಿನ ರಾಶಿ ಮಡುಗಟ್ಟಿದೆ. ಅಷ್ಟು ಸುಂದರವಾದ ರಸ್ತೆ ಹೀಗಾಯ್ತಲ್ಲ ಅಂತ ಒಂದು ದುಃಖವಾದರೆ, ನ್ಯಾಷನಲ್ ಎನ್ನುವ ಸಂಸ್ಥೆ ಈ ರೀತಿಯ ಅವೈಜ್ಞಾನಿಕ ಕಾಮಗಾರಿ ಮಾಡಲು ಹೇಗೆ ಸಾಧ್ಯ ಎಂಬುದು ಸಾರ್ವಜನಿಕರ ಪ್ರಶ್ನೆ. ಮುಂದಾದರೂ ಇದು ಶಾಶ್ವತವಾಗಿ ಬಗೆಹರಿಯುತ್ತಾ ಗೊತ್ತಿಲ್ಲ, ಕಾದು ನೋಡೋಣ.
thirthahalli bandhu, ಇದು ನಮ್ಮ ಮೀಡಿಯಾ.